Hello guys, welcome back to my YouTube channel. So ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಸೊ ನಾವಿವತ್ತು ಜಾತ್ರೆಗೆ ಹೋಗ್ತಾ ಇದ್ದೀವಿ. ಸೊ ಹುಳಿಮಾವು ಜಾತ್ರೆಗೆ ಹೋಗ್ತಾ ಇದ್ದೀವಿ. ಸೊ ಹುಳಿಮಾವು ಬಂದುಬಿಟ್ಟು ನಮ್ಮ ಮನೆಯವರು ಹುಟ್ಟಿ ಬೆಳೆದಂಥ ಏರಿಯಾ ಅದು. ಸೊ ಮೊದಲೆಲ್ಲ ಅಲ್ಲೇ ಇದ್ದಿದ್ದು. ಸೊ ಅದಕ್ಕೋಸ್ಕರ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಇದು ನನಗೆ ಮತ್ತು ದುತಿಗೆ ಮೊದಲನೇ ಬಾರಿ ಹೋಗ್ತಾ ಇರೋವಂಥ ಜಾತ್ರೆ. ಸೊ ಬನ್ನಿ, ಜಾತ್ರೆನ ನಿಮಗೂ ಸಹ ತೋರಿಸ್ತೀನಿ. Welcome back to my YouTube channel. So ದೇವರಿಗೆ ಪೂಜೆ ಮಾಡಿ ರಥನ ಎಳಿತೀವಿ, ತೇರನ್ನ ಎಳಿತೀವಿ. ಸೊ ತೇರಿಗೆ ಹೆಲಿಕಾಪ್ಟರಲ್ಲಿ ಬಂದು ಹೂವನ ಹಾಕ್ತಾರೆ. ಬಟ್ ತುಂಬ ಜನ ಇರೋದ್ರಿಂದ ಅದನ್ನು ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ. ಸೊ ರಶ್ ಇತ್ತು. ಸೊ ನಮ್ಮ ಆಂಟಿ ಮನೆ ಹತ್ರನೇ ಇದ್ವಿ ಎಲ್ಲ ನಾವು. ಸೊ ಇದು ಪೂಜೆ ಮಾಡಿ ಆಮೇಲೆ ತೇರನ್ನು ಎಳಿತಾರೆ. ಸೊ ನೋಡಿ ಹೇಗೆಲ್ಲ ಪೂಜೆ ಮಾಡ್ತಾರೆ, ಎಷ್ಟೊತ್ತಿಗೆ ತೇರು ಎಳಿತಾರೆ ಅಂತ ಎಲ್ಲ ನೋಡಿ. ಸೊ ನಾವು ದಾಸಿಮಯ್ಯ ಫೋಟೋ ಇಟ್ಟೇ ಪೂಜೆ ಮಾಡೋದು, ಯಾಕಂದರೆ ದೇವಾಂಗ ಜಾತಿಗೆ ಸೊ ದಾಸಿಮಯ್ಯ ಅವರ ಮಹರ್ಷಿಗಳಾಗಿರುತ್ತಾರೆ. ಅದರಿಂದ ನಾವು ಅವ್ರಿಗೆ ಪೂಜೆ ಮಾಡಿ ನೆಕ್ಸ್ಟ್ ನಾವು ಮುಂದುವರಿಯುವಂಥದ್ದು. ಸೊ ಎಲ್ಲ ಆಲ್ಮೋಸ್ಟ್ ಅಲ್ಲಿ ದೇವಾಂಗದವರೇ ಇರೋದ್ರಿಂದ ನಾವು ದಾಸಿಮಯ್ಯ ಫೋಟೋಗೆ ಪೂಜೆ ಮಾಡಿ ಆಮೇಲೆ ತೇರನ್ನು ಎಳೆಯೋದಕ್ಕೆ ಮುಂದುವರಿತಾರೆ. ಆಮೇಲೆ ಪ್ರಸಾದ ಹಂಚೋದು ಎಲ್ಲನೂ ಸಹ ಇರುತ್ತೆ. ಸೊ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋಗಳನ್ನ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ನಾವು ಈವ್ನಿಂಗ್ ತುಂಬಾ ಬಿಸಿಲು ಬೇರೆ ಇರೋದ್ರಿಂದ ಈವ್ನಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಆದಷ್ಟು ನನ್ನ ಕಸಿನ್ ಕೈಲಿ ಕೊಟ್ಟು ನಾನು ಇದು ಕ್ಯಾಪ್ಚರ್ ಮಾಡಿರೋದು ಫೋಟೋಸ್ಗಳು, ಯಾಕಂದರೆ ನಾನು ದುತಿನ ಎತ್ಕೊಂಡು ಹೋಗೋಕ್ಕಾಗ್ತಾ ಇರಲಿಲ್ಲ. ಸೊ ಪೂಜೆ ಆಗಿದೆ. ಸೊ ತೇರು ಸಹ ಎಳೀತಾ ಇದ್ದಾರೆ. ಅಲ್ಲಿ ತುಂಬ ಜನ ಇರೋದ್ರಿಂದ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಸೊ ತೇರಿನ ಫೋಟೋನ ನಾನು ನಿಮ್ಗೆ ತೋರಿಸ್ಬಹುದು ಅಷ್ಟೇ. ಮತ್ತು ಹೂವು ಹಾಕೋದು ಸಹ ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ ಅನ್ಫಾರ್ಚುನೇಟ್ಲಿ. ಸೊ ಇದೇ ತೇರು. ಸೊ ಈ ತೇರಿಗೆ ಹೆಲಿಕಾಪ್ಟರಿಂದ ಬಂದು ಹೂವು ಹಾಕಿ ಹೋಗುತ್ತೆ. ಸೊ ಅದನ್ನು ಸಹ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ನೋಡ್ಕೊಂಬಿಡಿ. ಆ್ಯಂಡ್ ಸೊ ಇದು ಹೆಲಿಕಾಪ್ಟರ್ ಹೋಗೋದನ್ನು ಮಾತ್ರ ಕ್ಯಾಪ್ಚರ್ ಮಾಡಿದ್ದೀವಿ, ಯಾಕಂದರೆ ಕಾಣ್ತಿತ್ತು ಅದು ನಾವಿರೋದ್ರಿಂದ. ಸೊ ಇದು ಹೆಲಿಕಾಪ್ಟರ್ ಬಂದು ಹೂವು ಹಾಕಿ ಹೋಗ್ತಾ ಇದೆ ಆಲ್ರೆಡಿ. ಸೊ ಹೂವು ಹಾಕಿ ರಿಟರ್ನ್ ಹೋಗ್ತಾ ಇದೆ ಹೆಲಿಕಾಪ್ಟರು. ಸೊ ನಾವಲ್ಲಿ ತೇರ ಹತ್ರ ಹೋಗೋಕ್ಕಾಗಲಿಲ್ಲ, ಇಲ್ಲಿ ಪ್ರಸಾದ ಹಂಚೋದ್ ಹತ್ರನೇ ಇರೋದ್ರಿಂದ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ಅದು ಹೂವು ಹಾಕೋದನ್ನು. ನೆಕ್ಸ್ಟ್ ಟೈಮ್ ನಾನು ಕ್ಯಾಪ್ಚರ್ ಮಾಡಿ ಹಾಕ್ತೀನಿ. ತೇರನ್ನು ಎಳೆದು ಅಲ್ಲಿ ದೇವಸ್ಥಾನದ ಹತ್ರ ನಿಲ್ಲಿಸಿರ್ತಾರೆ. ಸೊ ಅಲ್ಲೇ ಹೋಗಿ ನಾವು ಪೂಜೆ ಮಾಡಿಸ್ಬೇಕಾಗತ್ತೆ. ಸೊ ತುಂಬ ಜನ ಇರೋದ್ರಿಂದ ಬಿಸಿಲು ಬೇರೆ ಇದೆ, ಆಗೋಲ್ಲ. ಸೊ ಸಾಯಂಕಾಲ ಹೋಗೋಣ ಅಂದ್ಕೊಂಡು ಸಾಯಂಕಾಲ ಹೋಗ್ತಾ ಇದ್ದೀವಿ ನಾವು. ಸೊ ಊಟ ಎಲ್ಲ ಮಾಡಿಕೊಂಡು ಒಂದು 5-6 ಗಂಟೆಗೆ ನಾವೆಲ್ಲ ರಿಲೇಟಿವ್ಸ್ ಎಲ್ಲ ಹೋಗ್ತಾ ಇದ್ದೀವಿ. ಎಲ್ಲ ಒಟ್ಟಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋ ಅಂಥದ್ದು ನಾವು. ಸೊ ಹೋಗ್ತಾ ಇದ್ದೀವಿ, ತುಂಬ ಜನನೇ ಇದ್ದಾರೆ. ಬನ್ನಿ ಹೋಗೋಣ ಜಾತ್ರೆಗೆ. ಸೊ ನೀವು ಸಹ ನೋಡಿ ಎಂಜಾಯ್ ಮಾಡಿ.
ಸೊ ತೇರ ಹತ್ರ ಹೋಗೋಕ್ಕೆ ಆಗ್ತಾಯಿರಲಿಲ್ಲ, ಯಾಕಂದರೆ ಬಾಳೆಹಣ್ಣುಗಳು ಎಸಿತಾ ಇದ್ರು. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಬಾಳೆಹಣ್ಣುಗಳು ಎಸಿತಿದ್ರು. ದುತಿಗೆ ಬೇರೆ ಒಂದೆರಡು ಬಾಳೆಹಣ್ಣು ಬಿದ್ದುಬಿಡ್ತು. ಅದಕ್ಕೆ ನಾನು ದೂರದಿಂದಲೇ ನಿಂತ್ಕೊಂಡೆ. ಪೂಜೆ ಮಾಡಿಸಿದ ತಕ್ಷಣ ದೂರ ನಿಂತ್ಕೊಂಡ್ಬಿಟ್ಟೆ. ಸೊ ಹತ್ರ ಹೋಗೋಕ್ಕಾಗಲಿಲ್ಲ ನಾನು, ತುಂಬ ಜನ ಬೇರೆ ಇದ್ದರು. ಸೊ ನೋಡಿ, ಇದೇ ತೇರು ಎಳೆಯೋ ಅಂಥದ್ದು. ಸೊ ಅಲ್ಲಿ ರಾಮ, ಸೀತೆ, ಲಕ್ಷ್ಮಣ ಇದೆ ಒಳಗಡೆ, ಕಾಣ್ತಿದೆ ಅನ್ಕೋತೀನಿ. ಸೊ ತೇರಿಗೆ ಪೂಜೆ ಮಾಡಿಸಿದ್ದಾಯಿತು. ಸೊ ಪಕ್ಕದಲ್ಲೇ ದೇವಸ್ಥಾನ ಇದೆ, ದೇವಸ್ಥಾನ ಹತ್ರನೇ ನಿಲ್ಲಿಸಿರೋದು. ಸೊ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಳ್ಳೋಣ ಬನ್ನಿ. ತುಂಬಾ ಚೆನ್ನಾಗಿದೆ ಜಾತ್ರೆ. ಅದು ಇದು ದೇವ್ರುಗಳ ಥರ ವೇಷಗಳು ಹಾಕಿ ಬಂದಿದ್ದಾರೆ, ಮತ್ತು ತುಂಬಾ ಚೆನ್ನಾಗಿದೆ. ಬನ್ನಿ ತೋರಿಸ್ತೀನಿ ವಿಡಿಯೋದಲ್ಲಿ. ನೋಡಿ, ಈ ಥರ ವೇಷಗಳು ಹಾಕಿದ್ದಾರೆ. ಸೊ ಮಹಾಕಾಳಿ ವೇಷ, ಗಣೇಶನ ವೇಷ, ಶ್ರೀರಾಮನ ವೇಷ ಈ ಥರ ಹಾಕ್ಕೊಂಡು ಕುತ್ಕೊಂಡಿದ್ರು ಸಹ. ಇವರು ಸಹ ಡ್ಯಾನ್ಸ್ಗಳನ್ನ ಮಾಡ್ತಾರೆ. ನಾವು ಫೋಟೋಸ್ಗಳನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಬಟ್ ತುಂಬಾ ಗ್ರೇಟ್ ಅನ್ನಬೇಕು. ನಮಗೆ ನಾರ್ಮಲ್ಲಾಗಿ ಸ್ಯಾರಿ ಉಟ್ಕೊಂಡು, ಮೇಕಪ್ ಮಾಡಿಕೊಂಡು, ಈ ಥರ ಡ್ರೆಸ್ಗಳು ಹಾಕ್ಕೊಂಡೇ ಶೆಕೆ ಎಷ್ಟು ಬೆವ್ತೋಗ್ತೀವಿ. ಬಟ್ ಆ ಥರ ಡ್ರೆಸ್ ಹಾಕ್ಕೊಂಡು, ಆ ಥರ ವೇಷಗಳನ್ನ ಹಾಕ್ಕೊಂಡು ಅವರು ಬೆಳಗಿಂದ ಸಾಯಂಕಾಲದವರೆಗೂ ಇರೋದು ತುಂಬಾ ಕಷ್ಟ. ನಿಜವಾಗ್ಲೂ ಗ್ರೇಟ್ ಅನ್ನಬೇಕು ಅವ್ರ ಕೆಲಸಕ್ಕೆ ನಾವು. ತುಂಬಾ ಚೆನ್ನಾಗಿತ್ತು ಒಟ್ಟಿನಲ್ಲಿ.
ತಗೊಳ್ಳ ಇದು ಜ್ಞಾನೇಶ್.
ಸೊ ನಾವು ಹಾಗೆ ಫೋಟೋಸ್ಗಳನ್ನ ಕ್ಲಿಕ್ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿ ಕಾಣ್ತಾಯಿದ್ರು ಆ ವೇಷಧಾರಿಗಳು ಹಾಕ್ಕೊಂಡು. ಸೊ ಅದಕ್ಕೆ ಫೋಟೋಸ್ಗಳನ್ನ ಹಾಗೆ ಕ್ಲಿಕ್ ಮಾಡ್ಕೊಂಡ್ವಿ. ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ. ದೇವಸ್ಥಾನ. ಸೊ ನಾವು ಫೈನಲಿ ದೇವಸ್ಥಾನಕ್ಕೆ ಬಂದ್ವಿ, ರಾಮನ ದೇವಸ್ಥಾನ. ಸೊ ಒಳಗಡೆ ಹೋಗಬೇಕು. ಇಲ್ಲೂರು ಸ್ವಲ್ಪ ರಶ್ ಇದೆ. ಸೊ ಒಳಗಡೆ ಹೋಗಿ ಬನ್ನಿ, ದರ್ಶನ ಮಾಡೋಣ, ದೇವರ ದರ್ಶನ ಮಾಡೋಣ ನಾವು. ಇದು ಶ್ರೀರಾಮ, ಈ ಕಡೆ ಲೆಫ್ಟಲ್ಲಿ ಆಂಜನೇಯ ಇದೆ. ಆಂಜನೇಯ ಸ್ವಾಮಿ. ಸೊ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ, ನೋಡೋಕ್ಕೆ ಎರಡು ಕಣ್ಣು ಸಾಲದು. ಸೊ ಅಲ್ಲಿ ಶ್ರೀರಾಮ ಇದೆ. ಶ್ರೀರಾಮ ಜನ ಜಾಸ್ತಿ ಇತ್ತು, ಅಷ್ಟು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸ್ಟಾರ್ಟಿಂಗಲ್ಲೇ ವಿಡಿಯೋ ತೋರಿಸಿದ್ದೀನಿ ನಿಮಗೆ. ಸೊ ನೋಡಿ, ಆಚೆಯಿಂದಲೇ ನೋಡಿ ಎಷ್ಟು ಜನ ಇದ್ದಾರೆ. ಸೊ ಈವ್ನಿಂಗೇ ತುಂಬ ಜನ ಬಂದಿದ್ದು, ಬಿಸಿಲಲ್ಲಿ ಯಾರೂ ಓಡಾಡಲಿಲ್ಲ. ಸೊ ಆಮೇಲೆ ಈವ್ನಿಂಗ್ ತುಂಬ ಜನ ಆದರು. ಸೊ ಇವಾಗ ಕಷ್ಟ ಆಗ್ತಾಯಿತ್ತು ದಿನ ಕರ್ಕೊಂಡು.